500 ವರ್ಷಗಳ ಕಾಲ ಬದುಕಿದ ಒಬ್ಬ ಸಾಧು, ಯಾರ ಮುಂದೆ ಭಾರತ ಸರ್ಕಾರವೂ ಬಗ್ಗಬೇಕಾಯಿತು. ನೀರಿನ ಮೇಲೆ ನಡೆಯುತ್ತಿದ್ದ ಒಬ್ಬ ಸಾಧು ಗಂಟೆಗಳ ಕಾಲ ಉಸಿರಾಡದೆ ಇರಬಲ್ಲವರು. ಅವರ ಅದ್ಭುತ ಕಾರ್ಯಗಳನ್ನು ಹೇಳಬೇಕಾದರೆ ಬಹುಶಃ ಗಂಟೆಗಳು ಬೇಕಾಗಬಹುದು. ಭಾರತವನ್ನು ಋಷಿ ಮುನಿಗಳ ದೇಶ ಎಂದು ಕರೆಯಲಾಗುತ್ತದೆ. ಅಂತಹ ಒಬ್ಬ ದಿವ್ಯ ಸಂತನ ಕಥೆಯನ್ನು ನಿಮಗೆ ಹೇಳಲಿದ್ದೇವೆ. ಅದನ್ನು ಕೇಳಿ ನೀವು ಆಶ್ಚರ್ಯಚಕಿತರಾಗುವಿರಿ. ಆ ಬಾಬಾ ಯಾರು? ಇಂದಿರಾ ಗಾಂಧಿ ದೇವ್ರಹ ಬಾಬಾ ಅವರ ಆಶೀರ್ವಾದ ಪಡೆಯಲು ಹೋದಾಗ ಏನಾಯಿತು? ಅವರು ಹೇಗೆ 500 ವರ್ಷಗಳ ಕಾಲ ಬದುಕಿದರು? ಈ ಎಲ್ಲಾ ವಿಷಯಗಳನ್ನು ತಿಳಿಯಲು ಈ ವಿಡಿಯೋವನ್ನು ಎಚ್ಚರಿಕೆಯಿಂದ ಮತ್ತು ಅಂತ್ಯದವರೆಗೂ ನೋಡಿ. ಅವರ ಫೋಟೋವನ್ನು ಯಾರಾದರೂ ನೋಡಿದಲ್ಲಿ ನೀವು ಅದೃಷ್ಟದಿಂದ ಆಶೀರ್ವದಿಸಲ್ಪಡುತ್ತೀರಿ. ಉತ್ತರ ಪ್ರದೇಶದ ದೇವರಿಯಾ ಜಿಲ್ಲೆಯಲ್ಲಿ ಜನಿಸಿದ ದೇವ್ರಹ ಬಾಬಾ ಅವರ ಅದ್ಭುತ ಶಕ್ತಿಯ ಬಗ್ಗೆ ವಿವಿಧ ರೀತಿಯ ಮಾತುಗಳು ಕೇಳಿಬರುತ್ತವೆ. ದೇವ್ರಹ ಬಾಬಾ ಪ್ರಸಿದ್ಧ ಸಿದ್ಧ ಪುರುಷ ಮತ್ತು ಕ್ರಿಯಾಶೀಲ ಯೋಗಿಗಳಾಗಿದ್ದರು. ದೇವ್ರಹ ಬಾಬಾ ಅವರ ವಯಸ್ಸಿನ ಬಗ್ಗೆ ಜನರಲ್ಲಿ ಒಂದು ನಂಬಿಕೆಯಿದೆ, ಅದು ಬಾಬಾ ಸುಮಾರು 500 ವರ್ಷಗಳ ಕಾಲ ಬದುಕಿದ್ದರು ಎಂಬುದು. ಆದಾಗ್ಯೂ ಬಾಬಾ ಜನಿಸಿದ್ದು ಯಾವಾಗ ಎಂದು ಯಾರಿಗೂ ನಿಖರವಾಗಿ ತಿಳಿದಿಲ್ಲ. ಬಾಬಾ ಜನರ ಮನಸ್ಸಿನಲ್ಲಿ ಏನಿದೆ ಎಂದು ಹೇಳದೆಯೇ ತಿಳಿದುಕೊಳ್ಳುತ್ತಿದ್ದರು. ದೇವ್ರಹ ಬಾಬಾ ಅವರ ಆಶೀರ್ವಾದ ಪಡೆಯಲು ಸಾಮಾನ್ಯ ಜನರಿಂದ ಹಿಡಿದು ನಾಯಕರು, ಉದ್ಯಮಿಗಳು, ಚಲನಚಿತ್ರ ತಾರೆಗಳು ಮತ್ತು ದೊಡ್ಡ ದೊಡ್ಡ ಅಧಿಕಾರಿಗಳು ಅವರ ಬಳಿಗೆ ಬರುತ್ತಿದ್ದರು. ಈಗ ಬಾಬಾ ಅವರ ಅದ್ಭುತ ಕಥೆಗಳ ಬಗ್ಗೆ ತಿಳಿಯೋಣ. ದೇವ್ರಹ ಬಾಬಾ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹೋಗಲು ಯಾವುದೇ ರೀತಿಯ ವಾಹನವನ್ನು ಬಳಸುತ್ತಿರಲಿಲ್ಲ ಮತ್ತು ಯಾರೂ ಅವರನ್ನು ಎಲ್ಲಿ ಹೋಗುತ್ತಿದ್ದಾರೆ ಎಂದು ನೋಡಿರಲಿಲ್ಲ. ಆದರೆ ಬಾಬಾ ಸಮಯಕ್ಕೆ ಸರಿಯಾಗಿ ಆ ಸ್ಥಳಕ್ಕೆ ಬರುತ್ತಿದ್ದರು ಎಂದು ಹೇಳಲಾಗುತ್ತದೆ. ಭಕ್ತರು ಬಾಬಾ ನೀರಿನ ಮೇಲೆ ನಡೆಯುತ್ತಿದ್ದರು ಎಂದು ನಂಬುತ್ತಾರೆ. ಪ್ರತಿ ವರ್ಷ ಮಾತೆಯ ಮೇಳದ ಸಮಯದಲ್ಲಿ ಅವರು ಪ್ರಯಾಗಕ್ಕೆ ಬರುತ್ತಿದ್ದರು. ಅಲ್ಲಿಯೇ ಯಮುನಾ ನದಿಯ ದಂಡೆಯಲ್ಲಿ ವೃಂದಾವನದಲ್ಲಿ ಅವರು ಅರ್ಧ ಗಂಟೆ ಕಾಲ ನೀರಿನಲ್ಲಿ ಉಸಿರಾಡದೆ ಇರುತ್ತಿದ್ದರು. ದೇವ್ರಹ ಬಾಬಾ ಯಾವಾಗಲೂ ಒಂದು ಎತ್ತರದ ಮರದ ಮೇಲೆ ಕುಳಿತು ಜನರಿಗೆ ಆಶೀರ್ವಾದ ಮತ್ತು ಪ್ರಸಾದವನ್ನು ನೀಡುತ್ತಿದ್ದರು. ತಮ್ಮ ಬಳಿಗೆ ಬರುವ ಎಲ್ಲಾ ಜನರೊಂದಿಗೆ ತುಂಬಾ ಪ್ರೀತಿಯಿಂದ ಮಾತನಾಡುತ್ತಿದ್ದರು. ಪ್ರಸಾದ ಮತ್ತು ಆಶೀರ್ವಾದ ನೀಡಿ ಬಿಡುತ್ತಿದ್ದರು. ಮರದ ಮೇಲೆ ಯಾವುದೇ ಪ್ರಸಾದ ಇರುತ್ತಿರಲಿಲ್ಲ ಎಂದು ನಂಬಲಾಗಿದೆ. ಆದರೂ ಬಾಬಾ ಜನರ ಕೈಯಲ್ಲಿ ಪ್ರಸಾದವನ್ನು ನೀಡುತ್ತಿದ್ದರು. ಗುಣಪಡಿಸಲಾಗದ ರೋಗಗಳನ್ನು ಗುಣಪಡಿಸುವುದು: ಬಾಬಾನ ಪ್ರಸಾದವು ಅನೇಕ ಕಾಯಿಲೆಗಳನ್ನು ಗುಣಪಡಿಸಿದೆ ಎಂದು ಹೇಳಲಾಗುತ್ತದೆ. ಮಾತನಾಡಲು ಸಾಧ್ಯವಾಗದ ಹೃದ್ರೋಗ ರೋಗಿಯು ಮತ್ತು ಯಕೃತ್ತಿನ ಹುಣ್ಣು ಹೊಂದಿರುವ ಹುಡುಗಿ ಸೇರಿದಂತೆ ಅನೇಕ ರೋಗಗಳನ್ನು ಗುಣಪಡಿಸಿದರು. ದೇವ್ರಹ ಬಾಬಾ ಕೇವಲ ಮನುಷ್ಯನ ಮನಸ್ಸಿನಲ್ಲಿ ಏನಿದೆ ಎಂದು ಮಾತ್ರವಲ್ಲದೆ ಪ್ರಾಣಿಗಳ ಭಾಷೆ ಮತ್ತು ಮಾತನ್ನು ಕೂಡ ಅರ್ಥಮಾಡಿಕೊಳ್ಳುತ್ತಿದ್ದರು. ಅವರು ಕಾಡಿನ ಪ್ರಾಣಿಗಳನ್ನು ತಮ್ಮ ವಶಕ್ಕೆ ತೆಗೆದುಕೊಳ್ಳುತ್ತಿದ್ದರು. ಹರಿದ್ವಾರದಲ್ಲಿ ಕುಂಭದ ಸಮಯದಲ್ಲಿ ನಿಯಂತ್ರಣ ತಪ್ಪಿದ ಮಹಾಂತನ ಆನೆಗೆ ಬಾಬಾರು ಎರಡು ಹಣ್ಣುಗಳನ್ನು ನೀಡಿದರು. ಆನೆ ಹಣ್ಣು ತಿಂದು ಶಾಂತವಾಯಿತು. ಅವರು ಹಸಿವು, ಬಾಯಾರಿಕೆ, ನಿದ್ರೆ ಇತ್ಯಾದಿಗಳ ಮೇಲೆ ಸಂಪೂರ್ಣ ನಿಯಂತ್ರಣವನ್ನು ಹೊಂದಿದ್ದರು. ಶೀತ, ಶಾಖ, ಮಳೆ ಅವರ ದೇಹವನ್ನು ಎಂದಿಗೂ ತೊಂದರೆಗೊಳಿಸಲಿಲ್ಲ.
ಬಾಬಾ ಓದುವುದನ್ನು ಯಾರೂ ನೋಡಿರಲಿಲ್ಲ, ಆದರೆ ಅವರು ಮಾತನಾಡುವಾಗ ಅವರು ಅನೇಕ ಧರ್ಮಗ್ರಂಥಗಳನ್ನು ಉಲ್ಲೇಖಿಸಿ ಅನೇಕ ಮಹಾನ್ ವಿದ್ವಾಂಸರನ್ನು ಆಶ್ಚರ್ಯಗೊಳಿಸಿದರು. ಅವರು ಅತ್ಯಂತ ಕ್ಲಿಷ್ಟಕರವಾದ ಧರ್ಮಗ್ರಂಥದ ಪ್ರಶ್ನೆಗಳನ್ನು ಬಹಳ ಸುಲಭವಾಗಿ ಪರಿಹರಿಸಿದರು. ದೇಶದಲ್ಲಿ ತುರ್ತು ಪರಿಸ್ಥಿತಿಯ ನಂತರ ಇಂದಿರಾ ಗಾಂಧಿ ಚುನಾವಣೆಯಲ್ಲಿ ಸೋತಾಗ ಇಂದಿರಾ ಗಾಂಧಿ ದೇವ್ರಹ ಬಾಬಾ ಅವರ ಆಶೀರ್ವಾದ ಪಡೆಯಲು ಹೋದರು. ಆ ದಿನ ಬಾಬಾ ಧ್ಯಾನ ಮಾಡುತ್ತಿದ್ದರು. ಬಹಳ ಹೊತ್ತಿನ ನಂತರ ಬಾಬಾ ಗುಡಿಸಲಿನಿಂದ ಹೊರಗೆ ಬಂದು ತಮ್ಮ ಅಂಗೈಯನ್ನು ಮಾತ್ರ ತೋರಿಸಿದರು. ತನ್ನ ಕೈಯನ್ನು ತೋರಿಸಿ ಸಂಕೇತವನ್ನು ನೀಡಿದರು. ಬಾಬಾ ಅವರಿಗೆ ಕೈಯೆತ್ತಿ ಪಂಜಿನಿಂದ ಆಶೀರ್ವಾದ ಮಾಡಿದರು. ಅಲ್ಲಿಂದ ಹಿಂದಿರುಗಿದ ನಂತರ ಇಂದಿರಾಜಿ ಕಾಂಗ್ರೆಸ್ನ ಚುನಾವಣಾ ಚಿಹ್ನೆಯನ್ನು ಹಸ್ತದ ಚಿಹ್ನೆಯೊಂದಿಗೆ ಹಸುವಿನ ಚಿಹ್ನೆಯನ್ನು ಬದಲಾಯಿಸಿದರು. 1980ರಲ್ಲಿ ಇಂದಿರಾ ಗಾಂಧಿ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪ್ರಚಂಡ ಬಹುಮತವನ್ನು ಪಡೆದು ದೇಶದ ಪ್ರಧಾನ ಮಂತ್ರಿಯಾದರು. ಒಮ್ಮೆ ದೇವ್ರಹ ಬಾಬಾ ಅವರನ್ನು ಭೇಟಿ ಮಾಡಲು ತತ್ಕಾಲೀನ ಪ್ರಧಾನಮಂತ್ರಿ ರಾಜೀವ್ ಗಾಂಧಿ ಬರಬೇಕಿತ್ತು ಎಂದು ಹೇಳಲಾಗುತ್ತದೆ. ಹೆಲಿಪ್ಯಾಡ್ ನಿರ್ಮಿಸಲು ಅಲ್ಲಿ ನಿಂತಿದ್ದ ಒಂದು ಬೇವಿನ ಮರದ ಕೊಂಬೆಯನ್ನು ಕತ್ತರಿಸಲು ಹಿರಿಯ ಅಧಿಕಾರಿಗಳು ಆದೇಶ ನೀಡಿದರು. ತಿಳಿದುಕೊಂಡ ಬಾಬಾ ಒಬ್ಬ ದೊಡ್ಡ ಅಧಿಕಾರಿಯನ್ನು ಕರೆದು ಏಕೆ ಮರವನ್ನು ಕತ್ತರಿಸುತ್ತಿದ್ದೀರಿ ಎಂದು ಕೇಳಿದರು. ಅಧಿಕಾರಿ ಪ್ರಧಾನ ಮಂತ್ರಿ ಬರುತ್ತಿದ್ದಾರೆ, ಆದ್ದರಿಂದ ಇದು ಅಗತ್ಯ ಎಂದು ಹೇಳಿದರು. ಬಾಬಾ ಹೇಳಿದರು, ನೀವು ಇಲ್ಲಿ ಪ್ರಧಾನ ಮಂತ್ರಿಯನ್ನು ತರುತ್ತೀರಿ, ಪ್ರಶಂಸೆ ಪಡೆಯುತ್ತೀರಿ, ಪ್ರಧಾನ ಮಂತ್ರಿಯ ಹೆಸರು ಕೂಡ ಇರುತ್ತದೆ, ಆದರೆ ಶಿಕ್ಷೆಯನ್ನು ಬಡ ಮರವೇ ಅನುಭವಿಸಬೇಕು. ಅದು ಈ ಬಗ್ಗೆ ಕೇಳಿದರೇನ? ಅಧಿಕಾರಿ ಪ್ರಧಾನ ಮಂತ್ರಿ ಬರುತ್ತಿದ್ದಾರೆ, ಆದ್ದರಿಂದ ಇದು ಅಗತ್ಯ ಎಂದು ಹೇಳಿದರು. ಬಾಬಾ ಹೇಳಿದರು, ಅದು ಈ ಬಗ್ಗೆ ಕೇಳಿದರೆ ನಾನು ಏನು ಉತ್ತರ ಕೊಡುತ್ತೇನೆ? ಇದು ಮರವನ್ನು ಕತ್ತರಿಸಲು ಸಾಧ್ಯವಿಲ್ಲ. ಅಧಿಕಾರಿಗಳು ತಮ್ಮ ಮುಜುಗರವನ್ನು ತಿಳಿಸಿದರು. ಆದರೆ ಬಾಬಾ ಸ್ವಲ್ಪವೂ ಒಪ್ಪಲಿಲ್ಲ. ಅವರ ಮಾತು, ಇದು ಮರ ನಿಮ್ಮ ಕಣ್ಣಿನಲ್ಲಿರುತ್ತದೆ, ನನ್ನದು ನನ್ನ ಸಹಚರ ಮರವನ್ನು ಕತ್ತರಿಸಲು ಸಾಧ್ಯವಿಲ್ಲ. ಇಲ್ಲಿ ಯಾವುದೇ ಕಾರ್ಯಕ್ರಮವನ್ನು ನಡೆಸಲಾಗುವುದಿಲ್ಲ, ಈ ಕಾರ್ಯಕ್ರಮಕ್ಕೆ ಅಡ್ಡಿಪಡಿಸಲಾಗುವುದು ಎಂದು ಬಾಬಾ ಹೇಳಿದರು. ಬಾಬಾ ಸಮಾಧಾನ ಮಾಡಿದರು ಮತ್ತು ಹೇಳಿದರು, ಚಿಂತಿಸಬೇಡಿ, ಪ್ರಧಾನ ಮಂತ್ರಿಯ ಕಾರ್ಯಕ್ರಮ ಮುಂದೂಡಲ್ಪಡುತ್ತದೆ. 2 ಗಂಟೆಗಳ ನಂತರ ಪ್ರಧಾನಮಂತ್ರಿ ಕಚೇರಿಯಿಂದ ರೇಡಿಯೋ ಗ್ರಾಮ ಬಂದಿತು. ಕಾರ್ಯಕ್ರಮ ಮುಂದೂಡಲ್ಪಟ್ಟಿದೆ ಎಂದು ಹೇಳಿತು. ಒಮ್ಮೆ ಬ್ರಿಟಿಷರು ಎಲ್ಲಾ ಸಾಧುಗಳನ್ನು ಅವರ ಬಟ್ಟೆಯ ನೋಟಕ್ಕಾಗಿ ಗೇಲಿ ಮಾಡಿದರು ಮತ್ತು ಬಾಬಾ ನಕಲಿ ಎಂದು ಹೇಳಿದರು. ಜನರು ತಮ್ಮ ಕಾಯಿಲೆಗೆ ಗುಡಿಸಲಿಗೆ ಏಕೆ ಭೇಟಿ ನೀಡುತ್ತಾರೆ? ಅವರು ವೈದ್ಯರಲ್ಲ, ಆ ಬಾಬಾನ ದರ್ಶನ ಮಾಡೋಣ ಎಂದು ಎಲ್ಲರೂ ನಿರ್ಧರಿಸಿದರು. ಬ್ರಿಟಿಷ್ ಜನರು ಬಾಬಾರನ್ನು ಭೇಟಿ ಮಾಡಲು ಬಂದರು. ಮುದುಕರೇ, ನೀವು ಜನರನ್ನು ಏಕೆ ಮರುಳು ಮಾಡುತ್ತಿದ್ದೀರಿ ಎಂದು ಕೇಳಿದರು. ಹಣಕ್ಕಾಗಿ ನೀವು ಜನರನ್ನು ಮರುಳು ಮಾಡುತ್ತಿದ್ದೀರಿ, ಈಗಿನಿಂದ ಇದನ್ನೆಲ್ಲ ನಿಲ್ಲಿಸು. ಆದರೆ ಬಾಬಾ ಮೌನವಾಗಿದ್ದರು. ಎಲ್ಲಾ ಸಂಭಾಷಣೆಯ ನಂತರ ಬಾಬಾ ಇಂಗ್ಲಿಷ್ನಲ್ಲಿ ಉತ್ತರಿಸಿದರು, ನೀವು ಬಯಸಿದಂತೆ ನನ್ನ ಮಗು. ಅಶಿಕ್ಷಿತ ಬಾಬಾ ಇಂಗ್ಲಿಷ್ನಲ್ಲಿ ಮಾತನಾಡುವುದನ್ನು ನೋಡಿದ ನಂತರ ಅವರೆಲ್ಲರೂ ಆಘಾತಕ್ಕೊಳಗಾದರು. ನಂತರ ಅವರೆಲ್ಲರೂ ಶರಣಾದರು ಮತ್ತು ಬಾಬಾರವರ ಆಶೀರ್ವಾದವನ್ನು ಪಡೆದರು. ಈ ಘಟನೆಯ ನಂತರ 1911ರಲ್ಲಿ ಜಾರ್ಜ್ ಪಂಚನ್ ಭಾರತಕ್ಕೆ ಬಂದರು ಮತ್ತು ಬಾಬಾ ಅವರ ಆಶ್ರಮಕ್ಕೆ ಬಂದರು. ಅವರು ಬಾಬಾ ಅವರೊಂದಿಗೆ ಏನು ಮಾತನಾಡಿದರು ಎಂದು ಅವರ ಶಿಷ್ಯರು ಎಂದಿಗೂ ಬಹಿರಂಗಪಡಿಸಲಿಲ್ಲ.
ನಾಲ್ಕು ಕಂಬಗಳ ಮೇಲೆ ನಿಂತ ಮಚ್ಚಾನೆ ಅವರ ಅರಮನೆಯಾಗಿತ್ತು. ಅಲ್ಲಿ ಕೆಳಗಿನಿಂದಲೇ ಜನರು ಅವರ ದರ್ಶನ ಪಡೆಯುತ್ತಿದ್ದರು. ದೇವರಿಯಾ ಜಿಲ್ಲೆಯ ಮೈಲ್ ಗ್ರಾಮದಲ್ಲಿ ಅವರು ವರ್ಷಕ್ಕೆ 8 ತಿಂಗಳು ಕಳೆಯುತ್ತಿದ್ದರು. ಬಾಬಾ ಅವರ ದರ್ಶನ ಪಡೆಯಲು ದೇಶದ ಮಹಾನ್ ವ್ಯಕ್ತಿ ಡಾಕ್ಟರ್ ರಾಜೇಂದ್ರ ಪ್ರಸಾದ್, ಮದನ್ ಮೋಹನ್ ಮಾಲ್ವೆ, ಇಂದಿರಾ ಗಾಂಧಿ, ಅಟಲ್ ಬಿಹಾರಿ ವಾಜಪೇಯಿ, ಮುಲಾಯಂ ಸಿಂಗ್ ಯಾದವ್, ವೀರ್ ಬಹದ್ರ ಸಿಂಗ್, ವಿಂದೇಶ್ವರಿ ದುಬೆ, ಜಗನ್ನಾಥ ಮಿಶ್ರ ಅವರಂತಹ ನಾಯಕರು ಮತ್ತು ಆಡಳಿತಾತ್ಮಕ ಅಧಿಕಾರಿಗಳು ಬಾಬಾ ಅವರ ಆಶೀರ್ವಾದ ಪಡೆಯುತ್ತಿದ್ದರು. ಪಿಚರಿ ಸಿದ್ಧನಂತೆ ಅವರು ಎಲ್ಲಿ ನಡೆಯುತ್ತಿದ್ದರೂ ಅಲ್ಲಿ ಮನಸ್ಸಿನ ವೇಗದಲ್ಲಿ ತಲುಪುತ್ತಿದ್ದರು. ಅವರು ಭಕ್ತರಿಗೆ ಶಾಂತಿ ನೀಡುತ್ತಿದ್ದರು. ಅವರು ತಮ್ಮ ಜೀವನದಲ್ಲಿ ಎಂದಿಗೂ ಅನ್ನವನ್ನು ತಿನ್ನಲಿಲ್ಲ. ಹಾಲು ಮತ್ತು ಜೇನುತುಪ್ಪದ ಹಣ್ಣುಗಳನ್ನು ತಿನ್ನುತ್ತಿದ್ದರು. ಉಳಿದ ಸಮಯವನ್ನು ಕಾಶಿ, ಪ್ರಯಾಗ, ಮಥುರಾ ಮತ್ತು ಹಿಮಾಲಯದಲ್ಲಿ ನಿರ್ಜನವಾಗಿ ಕಳೆಯುತ್ತಿದ್ದರು. ಅವರ ವಯಸ್ಸಿನ ಅಂದಾಜು ಯಾರಿಗೂ ಇಲ್ಲ. ಬಾಬಾ ಅವರ ಭಕ್ತರು ಅವರು 900 ವರ್ಷಗಳ ಕಾಲ ಬದುಕಿದ್ದರು ಎಂದು ಹೇಳಿಕೊಳ್ಳುತ್ತಾರೆ. ಅಂತ್ಯದ ಸಮಯದಲ್ಲಿ ಬಾಬಾ ವೃಂದಾವನಕ್ಕೆ ಹೋದರು. 11 ಜೂನ್ 1990ರಲ್ಲಿ ಬಾಬಾ ಅವರು ಅಲ್ಲಿಯೇ ಅಂತಿಮ ಸಮಾಧಿ ಪಡೆದರು. ಅವರ ಸಮಾಧಿ ಪಡೆಯುವ ಕೆಲವು ಗಂಟೆಗಳ ಮೊದಲು ಪ್ರಕೃತಿ ವಾತಾವರಣದಲ್ಲಿ ವಿಚಿತ್ರ ರೀತಿಯ ಬದಲಾವಣೆ ಆಗಿತ್ತು ಎಂದು ಹೇಳಲಾಗುತ್ತದೆ. ನಿಮಗೆ ಈ ಕಥೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ Katha Sala ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ.